ಇವತ್ತು ಗಣರಾಜ್ಯೋತ್ಸವ ಅಗ್ದಿ ಪ್ರಜೆಗಳಿಗೆ ಇವತ್ತಿನ ಮಕ್ಕಳು ನಾಳಿನ ಗಣ್ಯ ವ್ಯಕ್ತಿಗಳಾಗ ಆಗಲಿ ಎಂದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಪಂಚಾಯತು ಏನು ನಮ್ಮಲ್ಲಿ ಆಯ್ಕೆಗೊಂಡಿರ್ತಾರೆ, ಅದು ನಮ್ಮ ಸಮಾಜದಲ್ಲಿ ಕೂಡ ಇಲ್ಲಿ ಏನು ಆಗು ಹೋಗುಗಳ ವಿಚಾರಣೆ ಮಾಡಬೇಕಾಗಿದೆ. ಇಲ್ಲಿ ನಾವು ಕೆಲವೊಂದು ಸ್ಟ್ಯಾಚ್ಯೂ ಸುತ್ತುವರಿ ನಾವು ಬ್ಲಾಕ್ ಹಾಕಿ ಹಾಕಿಕೊಡಿ ಅಂತ ಹೇಳಿ ಕೆಲವೊಂದು ಎರಡು ಮೂರು ಸಲ, ಈಗ ಮೂರು ನಾಲ್ಕು ಸಲ ನಾವು ಮನವಿ ಮಾಡಿದ್ರೂ ಕೂಡ ಇಲ್ಲಿಯವರೆಗೆ ಅದು ಈಡೇರಲಿಲ್ಲ. ಅದು ಅದರಂತೆ ನಮ್ಮ ಸಮಾಜದಲ್ಲಿ ಇನ್ನೂ ಲೈಟ್ಗಳ ವ್ಯವಸ್ಥೆ ಇದೆ. ಇನ್ನೂ ಭಾಳಷ್ಟು ಬಾಕಿ ಉಳಿದಿರ್ತಕ್ಕಂಥ ಕೆಲವೊಂದು ಕೆಲಸಗಳು ಭಾಳಷ್ಟು ಇವೆ. ಅದನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಮ- ತಥಾಗತ ಗೌತಮ ಬುದ್ಧ ಮಹಾಮಾನವತ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಗಳಿಗೆ ಪಡಿಮಟ್ಟು. ಇವತ್ತು ಇಪ್ಪತ್ತಾರು ಜನವರಿ ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಇವತ್ತು ವಿಜೃಂಭಣೆಯಿಂದ ಎಲ್ಲ ಗ್ರಾಮಗಳಲ್ಲಿ, ಇಡೀ ದೇಶದಲ್ಲಿ ಒಳ್ಳೆಯ ಆಚರಣೆ ನಡೀತಾ ಇದೆ. ಈ ನಮ್ಮ ಸಮಾಜದಲ್ಲಿ ಕೂಡ ಅಗದಿ ಒಳ್ಳೆಯ ಎಲ್ಲ ಗುರು ಹಿರಿಯರು ಎಲ್ಲರೂ ಶಾಲಾ ಶಾಲಾ ಮಕ್ಕಳಿಂದ ಇಲ್ಲಿ ಒಳ್ಳೆಯ ಕಾರ್ಯಕ್ರಮ ನಡೆ ನಡೆದಿರ್ತದೆ. ಮತ್ತು ಇವತ್ತು ಗಣರಾಜ್ಯೋತ್ಸವ ಅಗದಿ ಪ್ರಜೆಗಳಿಗೆ ಇವತ್ತಿನ ಮಕ್ಕಳು ನಾಳಿನ ಗಣ್ಯ ವ್ಯಕ್ತಿಗಳಾಗ ಆಗಲಿ ಎಂದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ವಿಶ್ವದ ಅತಿ ದೊಡ್ಡ ಪ್ರಜಾ ಪ್ರಭುತ್ವದಲ್ಲಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆ ಮತ್ತು ಬಾ ಭಾತೃತ್ವಕ್ಕೆ ಸಮರ್ ಇವತ್ತು ಈ ಜನವರಿ ಇಪ್ಪತ್ತಾರರಂದು ಸಮರ್ಪಿಸಲಾಗಿದೆ. ಅದಕ್ಕಾಗಿ ಎಲ್ಲರೂ ಈ ಪಂಚಾಯತು ಏನು ನಮ್ಮಲ್ಲಿ ಆಯ್ಕೆಗೊಂಡಿರ್ತಾರೆ, ಅದು ನಮ್ಮ ಸಮಾಜದಲ್ಲಿ ಕೂಡ ಇಲ್ಲಿ ಏನು ಆಗು ಹೋಗುಗಳ ವಿಚಾರಣೆ ಮಾಡಬೇಕಾಗಿದೆ. ಇಲ್ಲಿ ನಾವು ಕೆಲವೊಂದು ಸ್ಟ್ಯಾಚ್ಯೂ ಸುತ್ತುವರಿ ನಾವು ಬ್ಲಾಕ್ ಹಾಕಿ ಹಾಕಿಕೊಡಿ ಅಂತ ಹೇಳಿ ಕೆಲವೊಂದು ಎರಡು ಮೂರು ಸಲ, ಈಗ ಮೂರು ನಾಲ್ಕು ಸಲ ನಾವು ಮನವಿ ಮಾಡಿದ್ರೂ ಕೂಡ ಇಲ್ಲಿಯವರೆಗೆ ಅದು ಈಡೇರಲಿಲ್ಲ. ಅದು ಅದರಂತೆ ನಮ್ಮ ಸಮಾಜದಲ್ಲಿ ಇನ್ನೂ ಲೈಟ್ಗಳ ವ್ಯವಸ್ಥೆ ಇದೆ. ಇನ್ನೂ ಭಾಳಷ್ಟು ಬಾಕಿ ಉಳಿದಿರ್ತಕ್ಕಂಥ ಕೆಲವೊಂದು ಕೆಲಸಗಳು ಭಾಳಷ್ಟು ಇವೆ. ಅದನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಮ- ಮುಗಿಸ್ತೇನೆ.